ಹಾಯ್, ಹಲೋ, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಅಕ್ಷಯ ತೃತೀಯ ದಿನ. ನೀವೆಲ್ಲ ಏನು ಅಕ್ಷಯ ಆಗಲಿ ಅಂತ ಹೇಳಿ ಕೇಳ್ಕೊಂಡ್ರಿ ಅಂತ ನನಗೆ ಕಾಮೆಂಟ್ ಮಾಡಿ. ಸೊ ನೀವು ಕೇಳ್ಕೊಂಡಿದ್ದೆಲ್ಲ ನಿಮಗೆ ಸಿಗಲಿ. ಎಲ್ಲರೂ ಕೇಳೋದೇನೆಂದರೆ ಬಂಗಾರ ಅಕ್ಷಯ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಬಂಗಾರ ಒಂದೇ ಅಲ್ಲ, ನಮಗೆ ಬೇಕಾದಷ್ಟು ಅಕ್ಷಯವಾಗಬೇಕಾಗಿದೆ. ಅದರಲ್ಲಿ ಯಾವುದಿದೆ? ನಾವು ಓದಕ್ಕೆ ಕೂತ್ರೆ ಶ್ರದ್ಧೆ ಬೇಕು, ಪೂಜೆ ಮಾಡೋಕ್ಕೆ ಭಕ್ತಿ ಬೇಕು, ಎಲ್ಲನೂ ತಂದುಕೊಡೋದಕ್ಕೆ ಭಾಗ್ಯ ಬೇಕು. ಹೀಗೆ ಕೆಲವಾರಿದೆ, ಪ್ರೀತಿ, ಗೌರವ, ಈ ಥರ ಬೇಕಾದಷ್ಟು ನಮಗೆ ಒಳ್ಳೆಯದಾಗಬೇಕು ಅಂದರೆ ಡಬಲ್ ಆಗಬೇಕು, ಅಕ್ಷಯವಾಗಬೇಕು. ಸೊ ಯಾರ್ಯಾರು ಏನೇನು ಕೇಳ್ಕೊಂಡಿದ್ರೋ ಎಲ್ಲರಿಗೂ ಲಭಿಸಲಿ. ಈ ಎಷ್ಟೋ ಜನಗಳಿಗೆ ಅಕ್ಷಯ ತೃತೀಯ ಅಂದರೆ ಬರೀ ಬಂಗಾರನ ಖರೀದಿ ಮಾಡಿ ಮನೆಗೆ ತರೋದು, ಇಷ್ಟು ಮಾಡಿದ್ರೆ ಸಾಕು ನಮಗೆಲ್ಲ ಒಳ್ಳೆಯದಾಗುತ್ತೆ. ಯಾವ ಥರ ಒಳ್ಳೆಯದಾಗುತ್ತೆ? ಬಂಗಾರ ಬರ್ತಾ ಇರುತ್ತೆ. ಈ ಬಂಗಾರ ಪರ್ಚೇಸ್ ಮಾಡಿದ್ರೆ ಏನಾಗುತ್ತೆ? ಅಕ್ಷಯ ದಿನ ನಮಗೆ ಬಂಗಾರ ಸಿಗುತ್ತೆ, ದುಡ್ಡು ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನದಲ್ಲಿ ನಂಬಿಕೆ ಇದೆ. ಸೊ ಅದೊಂದೇ ಅಲ್ಲ, ಅವತ್ತಿನ ದಿನ ಬಸವ ಜಯಂತಿ ಕೂಡ ಇದೆ. ಇಷ್ಟೇನಾ, ಎರಡೇನಾ ಅಂದರೆ ಅಲ್ಲ, ಇನ್ನೂ ಬೇಕಾದಷ್ಟು ವಿಷಯಗಳಿದೆ. ಆ ಎಲ್ಲ ವಿಷಯಗಳನ್ನು ನಾನು ನಿಮಗೆ ಒಂದೊಂದಾಗಿ ಹೇಳ್ತೀನಿ. ಸೊ ಅವತ್ತಿನ ದಿನ ದೀಪ ಬೆಳಗೋದ್ರಿಂದ ಬೇಕಾದಷ್ಟು ಉಪಯೋಗಗಳಿದೆ. ಅದಾದ ನಂತರ ಹಿಂದಿನ ಕಾಲದಲ್ಲಿ ಬೆಂಗ ಬಂಗಾರದ ರೇಟು ತುಂಬ ಕಡಿಮೆ ಇತ್ತು, ಬಂಗಾರ ತರ್ತಿದ್ರು. ಈಗ ನೋಡಿದ್ರೆ ಯಪ್ಪ ಹತ್ತು ಸಾವಿರ ದಾಟ್ ಹೋಗ್ತಿದೆ ನೀವೇನೇ ಚಿಕ್ಕದು ಒಂದು ಗ್ರಾಮ್ ತರಬೇಕಂದ್ರೂ. ಸೊ ಆಗೇನು ಮಾಡಬೇಕು? ಬಂಗಾರನೇ ತರಬೇಕಂತೇನಿಲ್ಲ, ಬಂಗಾರದ ಲೋಹ ಬಣ್ಣ ಇರುವಂಥದ್ದು ಏನು ಬೇಕಾದ್ರೂ ತರ್ಬೋದು. ಅಂದರೆ ಯಾವುದೇ ಲೋಹ ತರಬೇಕಾಗಿಲ್ಲ, ಬಂಗಾರದ ಬಣ್ಣ ಇರುವಂತಹ ವಸ್ತು ಯಾವುದು ಬೇಕಾದರೂ ತರ್ಬೋದು. ಸೊ ಅದಕ್ಕೆ ನಾವು ತಂದಿದ್ದಂಥದ್ದು ಅರಿಶಿನ ಪುಡಿ. ಅರಿಶಿನ ಕೊಂಬಾದರೂ ತರ್ಬೋದು. ಅಂದರೆ ಕೊಂಬು ತಂದರೆ ಬಳಸೋಕ್ಕಾಗಲ್ಲ, ಮತ್ತು ಅದನ್ನು ಪುಡಿ ಮಾಡಿ ಪ್ರೋಸೆಸ್ ಭಾಳ ಆಗುತ್ತೆ. ಸೊ ಬೆಟರ್ ಆಪ್ಷನ್ ಅಂದರೆ ಅರಿಶಿನ ಪುಡಿ ತಂದರೆ ದೇವ್ರಿಗೂ ಯೂಸ್ ಮಾಡ್ಬೋದು, ಅಡುಗೆಗೂ ಯೂಸ್ ಮಾಡ್ಬೋದು, ಎಲ್ಲದೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅರಿಶಿನ ಪುಡಿ ತರಬೇಕು. ಜಾಗ ಇದ್ದರೆ ಲಕ್ಷ್ಮೀ ಫೋಟೋದ ಮುಂದೆನೇ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಸೊ ನಮಗೆ ಲಕ್ಷ್ಮೀ ಫೋಟೋದ ಮುಂದೆ ವಿಷ್ಣು ಪಾದ ಇಟ್ಟಿದ್ವಿ, ಅವೆಲ್ಲ ತೆಗಿಯೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ವಾಸವಿ ದೇವರು ಅಂದರೆ ನಮ್ಮ ಕುಲದೇವರಾದ ವಾಸವಿ ಕನ್ಯಕಾ ಪರಮೇಶ್ವರಿ ದೇವರ ಮುಂದೆ ಅರಿಶಿನ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ನಿಮಗೆ ಎಲ್ಲಿ ಅನುಕೂಲನೋ ದೇವ್ರ ಮನೇಲಿ ಅಲ್ಲಿಟ್ಟು ಪೂಜೆ ಮಾಡಬಹುದು. ಸೊ ಇಷ್ಟೇನಾ ಇವತ್ತಿನ ವಿಚಾರ ಅಂದರೆ ಅಲ್ಲ, ಇನ್ನೂ ತುಂಬ ಇದೆ. ಅರಿಶಿಣ ಒಂದು ಇಟ್ಟು ಪೂಜೆ ಮಾಡಿದ್ರೆ ಸಾಲದು, ದೀಪಗಳು ಹಚ್ಚಬಹುದು. ನಾವು ಇದ್ರ ಜೊತೆ ಅಕ್ಕಿನ ಹೊರಗಡೆಯಿಂದ ತಂದ್ವಿ ಅಂದರೆ ನಮಗೆ ದಿನಸುಗಳು ಆಹಾರಕ್ಕೆ ಬೇಕಾದಂಥವು ಸಮೇತ ಅಕ್ಷಯವಾಗಲಿ ಅನ್ನೋ ಒಂದು ನಂಬಿಕೆ, ಅದನ್ನು ತಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಶೇಷ ತುಂಬ ಇದೆ, ಅದರಲ್ಲಿ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಶಿವನ ಜಡೆಯಿಂದ ಗಂಗೆ ಭೂಮಿಗೆ ಬಂದಂತಹ ದಿನ ಅಂತಲೂ ಹೇಳ್ತಾರೆ. ಸೊ ಅದಾದ ನಂತರ ತ್ರೇತಾಯುಗ ಅಂತಾರಲ್ವ, ಆ ಯುಗ ಪ್ರಾರಂಭವಾದ ದಿನ. ಈಗ ನಮಗೆ ಕಲಿಯುಗ, ಈ ಯುಗ ಅಲ್ಲ, ತ್ರೇತಾಯುಗ, ಅದು ಆರಂಭವಾದ ದಿನ ಸಮೇತ ಅಕ್ಷಯ ತೃತೀಯನೇ. ಮತ್ತು ಪರಶುರಾಮ ಅವತಾರ ದಿನ, ಅವತಾರವಾದ ದಿನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಸುಧಾಮ ಶ್ರೀಕೃಷ್ಣನಿಗೆ ಒಂದಿಡಿ ಅವಲಕ್ಕಿನ ಭಕ್ತಿಯಿಂದ ಕೊಡ್ತಾನೆ. ಸೊ ಅದು ಸಮೇತ ಬೇರೆ ಯಾವ ದಿನನೂ ಅಲ್ಲ, ಈ ನಮ್ಮ ಅಕ್ಷಯ ತೃತೀಯ ದಿನ. ಸುಧಾಮನ ಮನೆ ಹೇಗಿತ್ತು ಅಂತ ಹೇಳ್ಬಿಟ್ಟು ನಾನು ಪಾಸ್ಟ್ ವಿಡಿಯೋ ಹಾಕಿದ್ದೆ ಗುಜರಾತ್ ಟೂರಿಗೆ ಹೋದಾಗ. ನೀವು ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಅದನ್ನು ನೋಡಬಹುದು. ಸೊ ಸುಧಾಮ ಶ್ರೀಕೃಷ್ಣನಿಗೆ ಅವಲಕ್ಕಿ ಕೊಟ್ಟಿದ್ದು ಹೇಗೆ ಅಂತ ಕತೆ ಎಲ್ಲರಿಗೂ ಗೊತ್ತು. ಆ ದಿನ ಇವತ್ತೆ ಅಂತ ನಾವಿವಾಗ ತಿಳ್ಕೊಂಡ್ವಿ. ಇದಾದ ನಂತರ ರಾಮಾಯಣದ ಏನು ಹೇಳ್ಬೋದು ಅಂದರೆ, ವೇದವ್ಯಾಸರಿದ್ದಾರೆ, ಅವರು ರಾಮಾಯಣವನ್ನು ರಚಿಸಿದರೆ ಅದರ ಪ್ರಾರಂಭೋತ್ಸವದ ದಿನ ಇವತ್ತೇ ಆಗಿತ್ತು. ಅದಾದ ನಂತರ ಹನುಮಾನ್ ಚಾಲೀಸ್ ಎಲ್ಲರಿಗೂ ಗೊತ್ತು, ರಚಿಸಿದ್ಯಾರು? ತುಳಸಿದಾಸರು. ಅವರು ನಲವತ್ತು ದಿನಗಳು ಜೈಲಲ್ಲಿದ್ದು ಆ ನಲವತ್ತು ಚಾಲೀಸ್ ಅಂದರೆ ಚಾಲೀಸ್ ಅಂದರೆ ನಲವತ್ತು, ಆ ನಲವತ್ತು ದೋಹಗಳನ್ನು ಬರೆದಿದ್ದು ಜೈಲಿನಲ್ಲೇನೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದನ್ನೂ ಸಮೇತ ರಚಿಸಿದಂತಹ ದಿನ ಅಂದರೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಂತಹ ದಿನ ಬಂದ್ಬಿಟ್ಟು ಅಕ್ಷಯ ತೃತೀಯ ದಿನ. ಆಮೇಲೆ ಪಾಂಡವರಿಗೆ ಏನಪ್ಪ ಅಂದರೆ ವನವಾಸಕ್ಕೆ ಹೋಗಿದ್ದಾಗ ಅಕ್ಷಯ ಪಾತ್ರೆ ದೊರಕಿತ್ತು ಅಂತ ಎಲ್ಲರಿಗೂ ಗೊತ್ತು. ಆ ಸಿಕ್ಕಿದ್ದಂತಹ ದಿನ ಸಮೇತ ಇವತ್ತೇ ಆಗಿರುತ್ತೆ. ಅಕ್ಷಯ ಪಾತ್ರೆ, ಅಕ್ಷಯ ಅಂದರೆ ಏನು? ಅಭಿವೃದ್ಧಿ ಹೊಂದುವಂಥದ್ದು ಅಂತ ಸೊ ನಿಮಗೆ ಗೊತ್ತಿದೆ. ಆದಿಶಂಕರಾಚಾರ್ಯರು ಅಂದರೆ ನೆನಪಾಗೋದು ನಮಗೆ ಶೃಂಗೇರಿಯ ಶಾರದಾಂಬೆ. ಈ ಶೃಂಗೇರಿಯ ಶಾರದಾಂಬೆನ ಸ್ಥಾಪನೆ ಮಾಡಿದ್ದು ಆದಿಶಂಕರಾಚಾರ್ಯರು, ಒಲಿಸ್ಕೊಂಡಿದ್ದು ಆದಿಶಂಕರಾಚಾರ್ಯರು. ಇಷ್ಟೆಲ್ಲ ಮಾಡಿರೋ ಆದಿಶಂಕರಾಚಾರ್ಯರು ಅಕ್ಷಯ ತೃತೀಯ ದಿನ ಒಂದು ಮಾಡಿದ್ದಾರೆ. ಏನು ಅಂತಂದರೆ ಕನಕಧಾರ ಸ್ತೋತ್ರನ ರಚಿಸಿದ್ದಾರೆ. ಸೊ ಕನಕಧಾರ ಸ್ತೋತ್ರದಿಂದ ಬೇಕಾದಷ್ಟು ಚಿನ್ನದ ಸುರಿಮಳೆನೇ ಆಗಿದೆ. ಇದಾದ ನಂತರ ಇನ್ನೇನಾಗಿದೆ ಅಂತ ಅಂದರೆ, ಹಾಗೆ ನವನಿಧಿಗಳಿಗೂ ಅಂದರೆ ಒಂಬತ್ತು ನಿಧಿಗಳಿಗೂ ಕುಬೇರನನ್ನ ನೇಮಕ ಮಾಡಿದ್ದಂತಹ ದಿನ ಕೂಡ ಹೌದು. ಈ ಇಷ್ಟೆಲ್ಲ ಒಳ್ಳೆಯದಾಗಿದೆ ಪುರಾಣದಲ್ಲಿ, ನಮಗೂ ಕೂಡ ಸ್ವಲ್ಪ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಗ್ರಾಮ ದೇವತೆಯಾದ ದುರ್ಗಾಂಬ ದೇವಿಗೆ ಹೋಗಿ ಕೈ ಮುಕ್ಕೊಂಡು ಬಂದಿದ್ದಾಯಿತು. ಸೊ ಇಷ್ಟೂ ವಿಷಯಗಳೆಲ್ಲ ಇದೆ. ಇದರಿಂದ ನಿಮ್ಗೆ ಏನು ಅರ್ಥ ಆಗಬೇಕು ಅಂದರೆ, ಯಾವುದೇ ಕೆಲಸ ಆಗಲಿ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಒಳ್ಳೆ ದಿನ ನೋಡಿ ಮಾಡಿದ್ರೆ ಆದಷ್ಟು ಒಳ್ಳೆಯದಾಗುತ್ತೆ.
ನಿಮ್ಮ ಈಗ ನಿಮ್ಮ.
ಪರಿಶ್ರಮದ ಜೊತೆ ಸ್ವಲ್ಪ ದೈವಭಕ್ತಿ, ಸ್ವಲ್ಪ ಅದೃಷ್ಟ ಇದ್ದರೆ ಅವನು ಎಲ್ಲೋ ಹೋಗಿ ಮುಟ್ಟುತ್ತಾನೆ ಅಂತ ಎಷ್ಟೋ ಜನ ಹೇಳಿರೋ ಮಾತು ಕೇಳಿರ್ತೀರ. ಸೊ ಆ ಎಲ್ಲ ಅದೃಷ್ಟ ನಿಮಗೂ ಕೂಡ ಬರಲಿ. ನೀವೇನೇ ಕೆಲಸ ಮಾಡೋದಿದ್ರು, ಯಾವುದೇ ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡೋದಿದ್ರು ಒಳ್ಳೆ ದಿನ ಮಾಡಿರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಷಯಗಳನ್ನ ಮುಗಿಸ್ತೀನಿ. ಸೊ ಇದು ನಮ್ಮ ಪಾಪುಗೆ ಒನ್ ಟೈಮ್ ಹೇಳಿದ್ವಿ, ಉಂಡಿಲ್ ದುಡ್ಡು ಹಾಕು ಅಂತ ಹೇಳ್ಬಿಟ್ಟು. ಸೊ ಒಂದೇ ಟೈಮೇ ಹೇಳ್ಕೊಟ್ಟಿದ್ದು, ಅವಳಾಗ ಅವಳೇ ಇನ್ನೊಂದು ಟೈಮ್ ಹಾಕ್ತಾ ಇದ್ದಾಳೆ. ಅದು ಹೆಂಗೆ ಕಲ್ತ್ಲೋ ಏನೋ ಗೊತ್ತಿಲ್ಲ. ಈಗಿನ ಮಕ್ಕಳು ಒಂದು ಸಲ ಹೇಳ್ಕೊಟ್ರೆ ಪಟ್ ಅಂತ ಕಲಿತಾರೆ. ಇದನ್ನು ನೀವು ಗಮನಿಸಿ ಏನು ಕಲ್ತ್ಕೋಬೇಕು ಅಂತಂದರೆ, ನಮ್ಮ ಮಕ್ಳಿಗೆ ಏನೇ ಹೇಳ್ಕೊಡೋದಿದ್ರು ಒಳ್ಳೇದನ್ನು ಫಸ್ಟ್ ಹೇಳ್ಕೊಡ್ಬೇಕು, ಕೆಟ್ಟದನ್ನು ಹೇಳ್ಕೊಡ್ದೇ ಇರಬೇಕು. ಒಳ್ಳೇದು ಯಾವ ರೀತಿ ಹೇಳ್ಕೊಡ್ಬೇಕು ಅಂದರೆ ಅವ್ರ ತಲೆಯಲ್ಲಿ ಅಚ್ಚಾಗಿ ಉಳಿದು ಬಿಡುತ್ತೆ. ಸೊ ಹಾಗಾಗಿ ನಮ್ಗೆ ಎಷ್ಟು ಒಳ್ಳೇದು ಗೊತ್ತಿದೆಯೋ ಅದನ್ನಷ್ಟು ಅವ್ರ ತಲೆಯಲ್ಲಿ ತುಂಬಕ್ಕೆ ಪ್ರಯತ್ನ ಪಡಿ. Thank thank you so much.